So ರಾಜ್ಯ ಬಿಜೆಪಿ ಬಣ ರಾಜಕೀಯಕ್ಕೆ ಹೈಕಮಾಂಡ್ ಮದ್ದನ್ನ ಅರ್ದಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಆ ರಿಯಾಕ್ಷನ್ಸ್ಗಳು ಬರ್ತಾ ಇದಾವಲ್ಲ, ಅದು ಎಲ್ಲವನ್ನು ಕೂಡ ಶಾಂತ ಆಗಿಸ್ತಾ ಅಥವಾ ಗಾಯದ ಮೇಲೆ ಮಾತ್ರ ಬ್ಯಾಂಡೇಜ್ ಕಟ್ಬಿಟ್ಟಿದ್ದಾರೆ ಇವಾಗ ಅನ್ನುವಂಥ ಪ್ರಶ್ನೆ. ವಿಜೇಂದ್ರ ಬಿ ಎಸ್ ವೈಗೆ ವರಿಷ್ಠರ ಸಂದೇಶ ಏನು? ಹೈಕಮಾಂಡ್ ಸಂದೇಶ ಪಾಲಿಸ್ತಾರ ಯತ್ನಾಳ್? ಯಾಕೆಂದ್ರೆ ನಿನ್ನೆ ಶಿಸ್ತು ಸಮಿತಿ ಮುಂದೆ ಹಾಜರಾಗಿದ್ರಲ್ಲ, ಅಲ್ಲಿ ಹೋಗಿ ಬಂದ ಬಳಿಕ ಶಾಂತವಾಗಿರ್ಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. yatnal ವಿಜಯೇಂದ್ರ ಮಧ್ಯೆ ಹೊಂದಾಣಿಕೆಯ ತಂತ್ರ, ಹೈ ಸಂದೇಶ ಬೆನ್ನಲ್ಲೇ ಯತ್ನಾಳ್ ಮೇಲೆ ಬಿ ಎಸ್ ವೈ ಸಾಫ್ಟ್ ಆಗಿದ್ದಾರೆ. ಆದ್ರೆ ಹೈಕಮಾಂಡ್ ನಡೆಗೆ ಯತ್ನಾಳ್ ಟೀಮ್ ಬೇಸರಗೊಂಡಿದೆಯಂತೆ. ಇಲ್ಲಿ ಯಾರು ಬೇಸರ ಏನು ಎತ್ತ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ. ಪಕ್ಷ ಪಕ್ಷ ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋದ್ರೆ ಮಾತ್ರ ಉಳ್ಕೊಳ್ಳಿಕ್ ಸಾಧ್ಯ. ಇಲ್ಲಾಂದ್ರೆ ಒಬ್ರನ್ನ ಕಿತ್ತಾಕಿ ಇನ್ನೊಬ್ರನ್ನ ಇಟ್ಕೊಂಡ್ರು ಕೂಡ ಕಷ್ಟ ಆಗುತ್ತೆ. ಯಾಕೆಂದ್ರೆ ಒಂದ್ ಕಡೆ ಯತ್ನಾಳ್ ಕೂಡ ಜನಪ್ರಿಯ ನಾಯಕರು, ಉತ್ತರ ಕರ್ನಾಟಕ ಭಾಗದಲ್ಲಿ ತನ್ನದೇ ಆದಂತ ಶಕ್ತಿಯನ್ನ ಹೊಂದಿರುವಂತವ್ರು. ಇಂತಹ ಸಂದರ್ಭದಲ್ಲಿ ಅವ್ರನ್ನ ಬಿಟ್ಕೊಡ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗೆ ಸಂಸದರು ಕೂಡ ಅದನ್ನ ಮನವಿ ಮಾಡ್ಕೊಂಡಿದ್ರು, ಎಚ್ಚರಿಕೆ ಕೊಟ್ಟು ಕಳಿಸಿ ಸಾಕು ಅಂತ. ಇನ್ನು ಯತ್ನಾಳ್ ವಿಷಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಸೂತ್ರವಾಗಿ ಎಲ್ಲದೂ ಕೂಡ ಬಗೆಹರುತ್ತೆ, ಎಲ್ಲರೂ ಕೂಡ ಒಟ್ಟಾಗಿ ಹೋಗೋದ್ರಿಂದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪನವ್ರು ಹೇಳಿದ್ದಾರೆ. ಪರಸ್ಪರ ಕಚ್ಚಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ, ಎಲ್ಲರೂ ಕುಳಿತುಕೊಂಡು ಮಾತನಾಡಿ ಬಗೆಹರಿಸ್ಕೊಳ್ತೇವೆ ಅಂತ ಹೇಳಿದ್ರು.
ಎಲ್ಲವೂ ಸಹ ಸುಸೂತ್ರವಾಗಿ ಬಗೆಹರಿಯುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಹೋದಾಗ ಮಾತ್ರ ನಾವೇನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ ಇದೆ. ಪರಸ್ಪರ ಕಚ್ಚಾಡೋದ್ರಿಂದ ಅವ್ರಿಗೆ ಆಗಲಿ ನಮಗೆ ಆಗಲಿ ಲಾಭ ಆಗೋದಿಲ್ಲ. ಸೊ ಆದ್ದರಿಂದ ಈ ಅಧಿವೇಶನದಲ್ಲಿ ಎಲ್ಲರೂ ಒಟ್ಟಾಗಿ ಈ ಸರ್ಕಾರದ ವೈಫಲ್ಯತೆ ವಿರುದ್ಧ ಹೋರಾಟ ಮಾಡೋಕ್ಕೆ ಒಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ.
ಅದು ಇಲ್ಲಿ ನಿನ್ನೆ ಯಡಿಯೂರಪ್ಪನವ್ರು ಮಾತನಾಡುವಂಥ ಸಂದರ್ಭದಲ್ಲಿ ಯತ್ನಾಳ್ ಅವರೇನು ಹೊರಗಡೆಯವರಲ್ಲ, ಎಲ್ಲ ಒಟ್ಟಾಗಿ ಹೋಗ್ತೀವಿ, ವಿಜೇಂದ್ರ ರಾಘವೇಂದ್ರ ನಮ್ಮದೆಲ್ಲದೂ ಕೂಡ ಅದೇ ಅಭಿಪ್ರಾಯ ಇರುವಂಥದ್ದು ಅಂತ ಹೇಳಿದ್ರು. ಶಿಸ್ತು ಸಮಿತಿ ಮುಂದೆ ಹಾಜರಾಗಿ ಬಂದ ಬಳಿಕ ಯತ್ನಾಳ್ ಅವರು ಹೇಳ್ತಾ ಇದ್ರು, ಶಾಂತವಾಗಿರ್ಬೇಕು ಅಂತ ಹೇಳಿದ್ದಾರೆ. ನಮ್ಮ ಆಂತರಿಕ ಕಚ್ಚಾಡ ಪಕ್ಷದ ವೇದಿಕೆಯಲ್ಲಿ ಮಾತನಾಡಿ, ಇನ್ನು ಉಳಿದಂಥದ್ದೆಲ್ಲ ಏನ್ ಬೇಕಾದ್ರೂ ಮಾತನಾಡಿ ಅನ್ನುವ ರೀತಿಯಲ್ಲಿ ಫ್ರೀಡಮ್ ಕೊಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆ ರೀತಿಯಾಗಿ ಮಾತನಾಡ್ತಾ ಇದ್ರು. ಈಗ ಸದ್ಯಕ್ಕೆ ಹೈಕಮಾಂಡ್ ಗಾಯದ ಮೇಲೆ ಬ್ಯಾಂಡೇಜ್ ಹಚ್ಚಿ ಕಳಿಸಿದಾರ ಅಂತ.
ಬಿಳಿ ಬಾವುಟ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಬ್ಬರೂ ಕೂಡ ಶಾಂತವಾಗಿರಬೇಕು. ಇದರಿಂದ ಪಕ್ಷಕ್ಕೆ ಆಗ್ತಾ ಇರುವಂಥ ಡ್ಯಾಮೇಜು, ಕಾರ್ಯಕರ್ತರಾಗಿ ಆಗ್ತಾ ಇರುವಂಥ ಡಿಮೋಟಿವೇಶನ್ ತುಂಬ ದೊಡ್ಡದಾಗಿದೆ. ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಗಿಂತ ಪಕ್ಷಕ್ಕೆ ಆಗ್ತಾ ಇರುವಂಥ ಡ್ಯಾಮೇಜ್ ದೊಡ್ಡದಿದೆ. ನೀವು ಅಫ್ಕೋರ್ಸ್ ನೀವು ವಕ್ಫ್ ಹೋರಾಟವನ್ನು ಯಾವುದಕ್ಕೋಸ್ಕರ ಮಾಡಿದ್ರಪ್ಪ? ಪಕ್ಷಕ್ಕೆ ವರ್ಚಸ್ ತರಬೇಕು ಅಥವಾ ಆಡಳಿತಾರೂಢ ಪಕ್ಷದ ವಿರುದ್ಧ ಒಂದಷ್ಟು ಒತ್ತಡವನ್ನು ಹಾಕಬೇಕು ಅಥವಾ ಇಲ್ಲಿ ಕಾರ್ಯಕರ್ತರನ್ನ ಮೋಟಿವೇಟ್ ಮಾಡಬೇಕು ಅಂತ ಹೇಳ್ತಿದ್ದೀರಲ್ವಾ? ಆ ಒಂದು ಇಂಡಿಕೇಶನ್ ಉಲ್ಟಾಗ್ತಾ ಇದೆಯಲ್ಲ ನೀವು ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇರೋದ್ರಿಂದ. ಸೊ ನೀವು ಹೋರಾಟವನ್ನು ಮಾಡಿ, ಹಾರಾಟವನ್ನು ಮಾಡಬೇಡಿ ಅನ್ನುವಂಥ ಒಂದು ಕಿವಿ ಮಾತನ್ನು ಹೇಳಿರುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. At the same time Vijayendra ಅವರಿಗೂ ಕೂಡ, ವಿಜಯೇಂದ್ರ ಅವರು ಕೇಳಿದ್ದೆಲ್ಲವನ್ನೂ ಕೂಡ ಕೊಡೋಕ್ಕಾಗಲ್ಲ. ಓಕೆ ಅಪ್ಪ, ಒಬ್ಬ ಯತ್ನಾಳ್ ಅಂತ ನಾಯಕರನ್ನು ಒಬ್ಬ ಪಂಚಮಸಾಲಿಯಲ್ಲಿ ಹಿರಿಯ ಮುಖಂಡ ಪಕ್ಷದಲ್ಲಿ ಪಂಚಮಸಾಲಿ ಅತಿ ದೊಡ್ಡ ವೋಟ್ ಬ್ಯಾಂಕ್ ಇದೆ ಬಿಜೆಪಿಗೆ, ನಾರ್ತ್ ಕರ್ನಾಟಕ ಫೇಸ್ ಬೇರೆ, ಮತ್ತು ಈಗ ಹಿಂದೂ ಹುಲಿ ಅಂತ ಅವರನ್ನು ಅವರು ಪ್ರೊಜೆಕ್ಟ್ ಮಾಡಿಕೊಂಡು ಆ ರೀತಿ ಕ್ಲೇಮ್ ಮಾಡ್ಕೋತಾ ಇರೋದು, ಒಂದಷ್ಟು ಅಭಿಮಾನಿ ವರ್ಗವನ್ನು ಕೂಡ ಸುಟ್ಟಿಸ್ಕೊಂಡಿರೋದು. ಸೊ ಏಕಾಏಕಿ ವಿಜಯೇಂದ್ರ ಅವರು ಕೇಳಿದ ಮಾತ್ರಕ್ಕೆ ಅಥವಾ ಅವ್ರಿಗೆ ಆಗ್ತಾ ಇಲ್ಲ ಅಂದ ಮಾತ್ರಕ್ಕೆ ಮನೆಗೆ ಕಳಿಸ್ಬಿಟ್ರೆ ಪಕ್ಷದ ಮೇಲೆ ಆಗುವಂಥ ವ್ಯತಿರಿಕ್ತ ಪರಿಣಾಮ ಕೂಡ ದೊಡ್ಡದಿದೆ. ಮತ್ತು ಈ ಒಂದು ವಿಚಾರದಲ್ಲಿ ವಿಜಯೇಂದ್ರ ಅವರ ಮೇಲುಗೈನೇ ಪದೇ ಪದೇ ಆಗುವಂತೆ ನೋಡ್ಕೊಬಾರ್ದು ಅನ್ನೋ ಒಂದು ಫೀಡ್ಬ್ಯಾಕನ್ನು ಕೊಟ್ಟಿರೋದ್ರಿಂದ ಹಿರಿಯ ನಾಯಕರುಗಳು ಕೂಡ ಬ್ಯಾಲೆನ್ಸ್, ಚೆಕ್ ಅಂಡ್ ಬ್ಯಾಲೆನ್ಸ್ಗೋಸ್ಕರ ಇಬ್ಬರನ್ನೂ ಕೂಡ ಸಮಾಧಾನ ಮಾಡಿ ಕಳಿಸಿದ್ದಾರೆ. ಆದರೆ ಇಬ್ಬರ ನೇಚರನ್ನು ಕೂಡ ನೋಡಿದ್ರೆ ಈಗ ಯಡಿಯೂರಪ್ಪನವ್ರು ಹೇಳಿದ್ರು, ಇಬ್ಬರಿಗೂ ಕೂಡ ಏನು ಅನುಕೂಲ ಆಗಲ್ಲ, ಒಟ್ಟ ಒಟ್ಟಾಗಿ ಹೋಗಬೇಕು, ನಾವು ಅಧಿವೇಶನದಲ್ಲಿ ಒಟ್ಟಾಗಿ ಹೋರಾಟವನ್ನು ಮಾಡಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲ್ಕಿಸ್ ಸಿಲುಕಿಸ್ಬೇಕು ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಯಡಿಯೂರಪ್ಪನವರ ಹಿಸ್ಟ್ರಿ ಮತ್ತು ನೇಚರನ್ನು ನೋಡಿದಂಥ ಸಂದರ್ಭದಲ್ಲಿ ಅವ್ರಿಗಿದು ಹೊಸತಲ್ಲ, ಅವ್ರಿಗೆ ಸರ್ಪ್ರೈಸ್ ಅಲ್ಲ, ಅವ್ರಿಗೆ ಸಿಕ್ಕಾಬಟ್ಟೆ ಇಂಥದ್ದೆಲ್ಲ ರೋಡ್ ಹಂಪ್ಸ್ಗಳನ್ನು, ಬ್ಲಾಕ್ಸ್ಗಳನ್ನು, ಇರಿಟೇಷನ್ಗಳನ್ನು, ಕಡೆ ಕಣ್ಣೀರು ಹಾಕುವಂಥ ಒಂದು ಸ್ಥಿತಿಗಳನ್ನು ಎರಡೆರಡು ಬಾರಿ ರಾಜ್ಯ ರಾಜಕಾರಣದಲ್ಲಿ ನೋಡಿದ್ದಾರೆ.
ಹ್ಮ್
ಸೊ ಅವರು ವಾಚಾಮಗೋಚಾರವಾಗಿ ಕಿತ್ತಾಡ್ಕೊಂಡಂಥ ಈಶ್ವರಪ್ಪನವರ ಜೊತೆಗೇನೆ ಕೂಡ ಬಾಯಿಗೆ ಸಿಹಿ ಹಾಕಿ ವಾಪಸ್ ಬಂದಂಥ ಸಂದರ್ಭದಲ್ಲಿ ನಾವು ಆ ದೃಶ್ಯಗಳನ್ನು ಕೂಡ ನೋಡಿದ್ದೀವಿ.
ಹ್ಮ್ ಹ್ಮ್
ಸೊ ಅವರಿಗಿದು ಹೊಸತಲ್ಲ. ಆದರೆ ವಿಜೇಂದ್ರ ಅವರ ನೇಚರ್ನ ನೋಡಿದಂಥ ಸಂದರ್ಭದಲ್ಲಿ ಯುವಕರಿದ್ದಾರೆ, ಈಗ ಒಂದು ಅಗ್ರೆಷನ್ ಇರುತ್ತೆ, ನನ್ನ ವಿರುದ್ಧನೇ ಹಿಂಗೆ ಮಾಡ್ತಾ ಇದ್ದಾರೆ, ನಾನು ಅಧ್ಯಕ್ಷ ಆಗಿ ಏನು ಪ್ರಯೋಜನ ಅಂತ ಬಂದಂಥ ಸಂದರ್ಭದಲ್ಲಿ ವರಿಷ್ಠರು ಹೇಳಿದ ಮೇಲೆ yatnal ಅವರನ್ನು ಎಷ್ಟರ ಮಟ್ಟಿಗೆ ವಿಶ್ವಾಸಕ್ಕೆ ತಗೊಂಡು ಜೊತೆ ಕೂರಿಸ್ಕೊಂತಾರೆ ಅನ್ನುವಂಥ ಒಂದು ಪ್ರಶ್ನೆ. At the same time Yatnal ಅವರ ನೇಚರನ್ನು ನೋಡಿದ್ರೆ ಈಗ ಹೇಳಿದ್ದಾರೆ ಸಮಾಧಾನದಿಂದ ಇರಿ ಸದ್ಯಕ್ಕೆ ಅಂತ ಹೇಳಿದ್ದಾರೆ ಅಂತ, ಬಟ್ ನಾಳೆ ವಾಪಸ್ ಅವರು ಮೀಡಿಯಾ ಮುಂದೆ ಬಂದಾಗ ಏನು ಮಾತಾಡ್ತಾರೆ ಗೊತ್ತಾಗಲ್ಲ.
ಎಸ್ ಹೌದು, ಬಗ್ಗೋ ಜಾಯಮಾನ ಅಲ್ಲ ಅವರು.
ಏ ಬಿಡ್ರಿ ನನಗೆ, ನಾನು ಮೋದಿ ಅವ್ರ ಮುಖ ನೋಡ್ಕೊಂಡು ಸುಮ್ಮನೆ ಆಯಬ್ಬ ಬಚ್ಚ ಅಂತ ಹೇಳಿದ್ರು ಹೇಳ್ಬಿಡ್ಬೋದು. ಆ ಬಚ್ಚ ಮಾತುಗೆಲ್ಲ ನಾವೇ ತಲೆ ಕೆಡಿಸ್ಕೊಳ್ಳೋಣ, ಪೂಜ್ಯ ತಂದೆಯವರು ಪೂಜ್ಯ ಮಗನವರು ಅವ್ರಿಗೆ ಆಡಿದ್ದೆ ಆಟ ಅಂತ ಹೇಳಿದ್ರು ಅಚ್ಚರಿ ಇಲ್ಲ. ಆದರೆ ಇಬ್ಬರ ನೇಚರನ್ನು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಇಬ್ಬರೂ ಕೂಡ ಹೊಂದಾಣಿಕೆ ಆಗುವಂಥದ್ದು ದೂರದ ಮಾತೆ. ಸದ್ಯಕ್ಕೆ ಮುಖಸ್ತುತಿಗೋಸ್ಕರ ಅಥವಾ ಭಯಭಕ್ತಿ ಅಂತ ಹೈಕಮಾಂಡ್ ಹೇಳಿರೋದ್ರಿಂದ ಒಂದಷ್ಟು ದಿನ ತಾತ್ಕಾಲಿಕ ಎಕ್ಸಾಕ್ಟೇ
ಆಮೇಲೆ ಯತ್ನಾಳ್ಗೂ ಬೇರೆ ಆಪ್ಷನ್ ಇಲ್ಲ. ಹಿಂದುತ್ವದ ಪ್ರತಿಪಾದನೆ ಮಾಡ್ಕೊಂಬಂದು ಇವಾಗೇನು ಶಿವಸೇನೆ ಪಕ್ಷ ಕಟ್ಲಿಕ್ಕಾಗಲ್ಲ ಅಥವಾ ಜೆ ಡಿ ಎಸ್ಗೂ ಹೋಗೋಕ್ಕಾಗಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ಇಲ್ಲ ಸದ್ಯಕ್ಕೆ.
ಅದು ಅದನ್ನು ಅದನ್ನ ನಿನ್ನೆ ರೂಲ್ಡ್ ಔಟ್ ಅವರೇ ಮಾಡ್ಬಿಟ್ಟಿದ್ದಾರೆ.
ಯಾಕೆಂದ್ರೆ ಮೈತ್ರಿ ಪಕ್ಷನೇ ಇರೋದು ಬೇರೆ. ಹ್ಮ್
ನಾವಂತ ಎಲ್ಲ ಸಾಹಸ ಮಾಡೋಂಥ ಯಡಿಯೂರಪ್ಪನಂಥ ನಾಯಕರುಗಳಿಗೆ ಆಗಲಿಲ್ಲ, ಬಂಗಾರಪ್ಪನಂಥವ್ರಿಗೆ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಇವರು ಈಗ ಮೊನ್ನೆ ಅಷ್ಟು ಪಾಪ್ಯುಲರ್ ಆಗಿದ್ದಿದ್ರೆ, ಹಿಂದೂ ಫೈರ್ ಬ್ರ್ಯಾಂಡ್ ಆಗಿದ್ದಿದ್ರೆ, ಹಿಂದೂ ವೇದಿಕೆಯಲ್ಲ ಅಂದರೆ ಆ ಆಯಾಮದಲ್ಲಾದ್ರೂ ಶಿಗ್ಗಾವಿಯಲ್ಲಿ ವೋಟ್ ಸಾಲಿಡೇಷನ್ ಆಗಬೇಕಿತ್ತು, ಏನೋ ಸಾಲ ಕನ್ಸಾಲಿಡೇಷನ್ ಆಗಬೇಕಿತ್ತು. ಅಥವಾ ಒಬ್ಬ ಪಂಚಮಸಾಲಿ ನಾಯಕ ಅನ್ನೋದಾಗಿದ್ರೆ ಅಲ್ಲಿರುವಂಥ ಪಂಚಮಸಾಲಿ ಮತಗಳು ಅಷ್ಟರ ಮಟ್ಟಿಗೆ ಅದಾದರೂ ಕನ್ಸಾಲಿಡೇಷನ್ ಆಗಿರಬೇಕಿತ್ತು. ಬೊಮ್ಮಾಯಿ ಅವರು ರಾಜ್ಯದ ಯಾವ ಬಿ ಜೆ ಪಿ ನಾಯಕರನ್ನೂ ಕೂಡ ಹೆಚ್ಚಾಗಿ ನಂಬಿಕೊಳ್ಳದೆ ಸ್ವತಂತ್ರವಾಗಿ ಅಲ್ಲಿ ರಣತಂತ್ರವನ್ನು ಮಾಡ್ತಾ ಇದ್ರು ಕೂಡ ಫೈನಲಿ ಒಂದಷ್ಟು ಆತಂಕ ಸೃಷ್ಟಿ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಫೈನಲ್ ರೌಂಡ್ಸಲ್ಲಿ yatnal ಅವರನ್ನ ಕರ್ಕೊಂಡು ಕ್ಯಾಂಪೇನ್ ಮಾಡಿಸಿದ್ರು.
ಮತ್ತೊಂದು ಕಡೆ ಮಧು, ಇಲ್ಲಿ ಫ್ಯೂಚರ್ ಅನ್ನುವಂಥದ್ದನ್ನು ಕೂಡ ಬಿಜೆಪಿ ನೋಡ್ತಾ ಇದೆ. ಮತ್ತೊಂದು ಕಡೆ ಏನು ಹತ್ತು ವರ್ಷಕ್ಕಲ್ಲ ವಿಜಯೇಂದ್ರ ಈಗ ರಾಜ್ಯಾಧ್ಯಕ್ಷರಾಗಿರುವಂಥದ್ದು, ಮೂರು ವರ್ಷಕ್ಕೆ ಅವಧಿ ಇದೆ. ಅದಾದ್ಮೇಲೆ ಬೇಕಿದ್ರೆ ಚೇಂಜ್ ಮಾಡೋಣ, ಎಲೆಕ್ಷನ್ ಟೈಮ್ ಇರುತ್ತೆ, ಬೇಕಿದ್ರೆ ನಿಮಗೂ ಚಾನ್ಸ್ ಸಿಕ್ಕಿದ್ರು ಸಿಕ್ಬೋದು. ಸಿ ಈಗ ವಿಜಯೇಂದ್ರ ಜೊತೆ ಜಗಳಾಡ್ಕೊಂಡು ಜಗಳಾಡ್ಕೊಂಡು ಎಲ್ಲ ಬಿಜೆಪಿ ನಾಯಕರ ಕಾರ್ಯಕರ್ತರ ಕೆಂಗಣ್ಣಿಗೆ ಯಾಕೆ ಗುರಿ ಆಗ್ತೀರಾ? ಈಗ ಫಸ್ಟ್ ಲೈನ್ ಲೀಡರ್ಸ್ ಅಂತ ನೋಡಿದ್ರೆ ಯಡಿಯೂರಪ್ಪನವರು, ಈಗ ಅವರು ಸಂಸದೀಯ ಮಂಡಳಿ ಅಧಿಕಾರ ಬಿಟ್ಟರೆ ಆಲ್ಮೋಸ್ಟ್ ಆಕ್ಟಿವ್ ಆಗಿಲ್ಲ ಅನ್ನುವಂಥದ್ದು ನೋಡ್ತಾ ಇದ್ವಿ. ಬೊಮ್ಮಾಯಿ ಅವರು ಕೇಂದ್ರಕ್ಕೆ ಹೋದ್ರು, ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದಲ್ಲಿದ್ದಾರೆ, ಸದಾನಂದ ಗೌಡರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥ ಪರಿಸ್ಥಿತಿ, ಜಗದೀಶ್ ಶೆಟ್ಟರ್ ಅವರು ಬರೀ ಎಂ ಪಿ ಆಗಿರುವಂಥದ್ದಷ್ಟೇ. ಈ ಸಂದರ್ಭ ಫ್ಯೂಚರ್ ನೀವೇ ಸೆಕೆಂಡ್ ಲೈನ್ ಲೀಡರ್ಸ್ yatnal ಅವರು, Vijayendra ಅವರು, ಸಿ ಟಿ ರವಿ, ಸುನಿಲ್ ಕುಮಾರ್ ನಿಮ್ಮಂಥವರೇ ಇರುವಂಥದ್ದು, ನೀವೇ ಪಕ್ಷ ಕಟ್ಟಬೇಕು, ನೀವೇ ಹಾಳು ಮಾಡ್ಬಿಟ್ರೆ ಹೆಂಗೆ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶನ.
ಅದೇ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಂತೆ ಕಾಣಿಸ್ತಾ ಇದೆ. yatnal ಅವರು ಕೂಡ ಹೇಳಿ ಹೇಳ್ಕೊಂಡಿದ್ದಾರೆ ಅದನ್ನು. ಅಂದರೆ ನಿಮಗೆ ಒಳ್ಳೆ ಭವಿಷ್ಯ ಇದೆ, ಸದ್ಯಕ್ಕೆ ಈ ರೀತಿಯೆಲ್ಲ ಡ್ಯಾಮೇಜನ್ನು ಮಾಡಬೇಡಿ, ಮುಂದಿನ ದಿನಗಳಲ್ಲಿ ನಾವು ಒಗ್ಗಟ್ಟಾಗಿ ಕಾಂಗ್ರೆಸ್ಸನ್ನು ನಾವು ಅಟ್ಯಾಕ್ ಮಾಡಬೇಕೆ ಹೊರತು ನಾವು ನಾವೇ ಕಿತ್ತಾಡ್ಕೊಂಡ್ರೆ ಪ್ರಯೋಜನ ಇರಲ್ಲ ಅನ್ನುವಂಥ ಒಂದು ಕಿವಿ ಮಾತನ್ನು ಸ್ಪಷ್ಟವಾಗಿ ಹೇಳಿ ಕಳಿಸಿದ್ದಾರೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆದರೆ ಬಹುತೇಕ ಇಲ್ಲಿ ಜಿಲ್ಲಾಧ್ಯಕ್ಷರುಗಳ ಸಹಿ ಆದಮೇಲೂ ಕೂಡ ವಿಜಯೇಂದ್ರ ಯಡಿಯೂರಪ್ಪನವರ ಒತ್ತಡ ಇದ್ದರೂ ಕೂಡ ಅವರನ್ನು ಉಚ್ಚಾಟನೆ ಮಾಡಲಿಕ್ಕೆ ಯಾಕೆ ಕೈ ಹಾಕಲಿಲ್ಲ ಅಂತಂದರೆ ಒಂದು ದೆಹಲಿ ಮಟ್ಟದಲ್ಲಿ ಕೂತಿರುವಂಥ ನಾಯಕರ ಬೆಂಬಲ ಮತ್ತು ಇಲ್ಲಿರುವಂಥ ವಿಜಯೇಂದ್ರ ಅವರ ನಡೆ ನುಡಿಗಳಿಗೆ ಇಷ್ಟಪಡದೇ ಇರುವಂಥ ಸ್ಥಳೀಯ ಶಾಸಕರುಗಳು ಮತ್ತು ಅಂದರೆ ರಾಜ್ಯದ ಶಾಸಕರುಗಳು ಮತ್ತು ಎಂ ಪಿಗಳೇನಿದ್ದಾರೆ ಅವರ ಬಲವೂ ಕೂಡ ಸಿಕ್ಕಿರೋದ್ರಿಂದ ಸದ್ಯಕ್ಕೆ ಬಚಾವಾಗಿದ್ದಾರೆ. ಆದರೆ ಇದು ಹೀಗೆ ಮುಂದುವರೆದ್ರೆ ಖಂಡಿತವಾಗಿಯೂ ಕೂಡ ದೊಡ್ಡ ಮಟ್ಟದ ಕಂದಕ ಸೃಷ್ಟಿಯಾಗುತ್ತೆ ಮತ್ತು ಪಾರ್ಟಿ ಇನ್ನಷ್ಟು ಕೂಡ ಡಿಮೋಟಿವೇಟ್ ಆಗುತ್ತೆ.
ಇದೊಂದು ಇದೊಂದು ರೀತಿ ಕೊನೆ ಆಪ್ಷನ್, ನೋಡೋಣ ಏನಾಗುತ್ತೆ ಅನ್ನುವಂಥದ್ದು.
Exactly, thank you.
ಧನ್ಯವಾದ ಮಧು, ಇಷ್ಟೊತ್ತನಕ Join ಆಗಿ ವಿಶ್ಲೇಷಣೆಯನ್ನು ಮಾಡಿದ್ದಕ್ಕೆ.